ಗೊತ್ತಿಲ್ಲ. ಹೋಗೋದಿಲ್ಲ, ಕೈ ಕಾಲೆಲ್ಲ ಮುರ್ಕೊಂಡ್ಬಿಟ್ಟಲ್ಲಪ್ಪ. ನಂಗೆ ಅದೇ ಹೊಟ್ಟೆ. ನಂಗೆ ಅವನ ಅವನಿಗೆ ನನ್ನೇ ಇದ್ದಿದ್ದು. ಅಂಥದ್ರಲ್ಲೂ ನನ್ನ ಬಿಟ್ಟು ಹೋಗ್ಬಿಟ್ಟ. ದೇಶದ ಇಷ್ಟು ಜನ ಸಂಪಾದನೆ ಮಾಡಿದ್ನಲ್ಲ, ಅದೇ ಒಂದು ಖುಷಿ ಅಷ್ಟೇ. ಇನ್ನೇನು ಖುಷಿ ಅಂತ ಯಾವ ಹಂಚ್ಕೋಬೇಕು. 22ಕ್ಕೆ ಮದುವೆ ಇತ್ತು ಅವನದು. ಎಷ್ಟು ಖುಷಿಯಲ್ಲಿದ್ದ, ಅಮ್ಮ ಅದು ಬಟ್ಟೆ ಬೇಕು, ಈ ಬಟ್ಟೆ ಬೇಕು, ಬಟ್ಟೆ ಮೇಲೆ. ಅಯ್ಯೋ, ಕಂದ, ಜನ ಸಂಪಾದನೆ ಒಂದು ಮಾಡಿ ಹೋದಲ್ಲಪ್ಪ. ನಾ ಎಷ್ಟು ಮಾಡಿದ್ರು ನನಗೆ ಯಾರಿಲ್ಲಲ್ಲ, ನಂಗೆ ಯಾರು ಇಲ್ಲದಂಗೆ ಆಗ್ಬಿಟ್ರಲ್ಲ ಅಂತ. ಸರಿ, ದೇಶ ಸೇವೆ ಮಾಡಿ ಜನ ಸಂಪಾದನೆ ಮಾಡಿದ್ದಾನೆ. ಹೋಗ್ಬೇಕು ಅಂತ ಅವನು ಚಿಕ್ಕದ್ರಂತನೂ ಆಸೆ ಇತ್ತು. 4-5 ಕ್ಲಾಸ್ ಇರೋತ್ತಿಗೆ ನಂಗೆ ಆರ್ಮಿಗೆ ಹೋಗ್ಬೇಕು, ಆರ್ಮಿಗೆ ಹೋಗ್ಬೇಕು ಅಂತ ಟಿವಿ.